ಭಗತ್ ಸಿಂಗ್ ಯಾರು? ಭಗತ್ ಸಿಂಗ್ ಅವರ ಕೊಡುಗೆ ಎಷ್ಟು ದೇಶಕ್ಕೆ ಅಪಾರ, ತಿಳಿದುಕೊಳ್ಳೋಣ ಈಗ. ಎಲ್ಲ ಮಕ್ಕಳು ಸಂಜೆ ಶಾಲೆಯಿಂದ ಮನೆಗೆ ಬಂದಿದ್ದರು. ಆದರೆ ಹನ್ನೆರಡು ವರ್ಷದ ಒಬ್ಬ ಬಾಲಕ ಮಾತ್ರ ಮನೆಗೆ ಬಂದಿರಲಿಲ್ಲ. ಅವನ ತಂದೆ ತಾಯಿಯರಿಗೆ, ಕುಟುಂಬದ ಇತರ ಸದಸ್ಯರಿಗೆ ಬಹಳ ಆತಂಕವಾಯಿತು. ಸಂಜೆ ತಡವಾಗಿ ಬಾಲಕ ಮನೆಯೊಳಗೆ ಕಾಲಿಟ್ಟ. ಅವನ ತಂಗಿ ಕೂಗಿಕೊಂಡಳು, ವೀರಾಜಿ ಬಂದ, ವೀರಾಜಿ ಬಂದ. ಅವನನ್ನು ಓಡಿ ಒಂದು ಬಾಲಕನನ್ನು ಬಿಗಿಯಾಗಿ ಅಪ್ಪಿದಳು. ತಾಯಿಯಲ್ಲಿ ಕಣ್ಣು ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಉರಿಯತೊಡಗಿತು. ತಂಗಿ ಕೊಟ್ಟ ಹಣ್ಣುಗಳನ್ನು ತಿಂದ ನಿಂತಿದ್ದ ಬಾಲಕನ ಮುಖದಲ್ಲಿ ಗಾಂಭೀರ್ಯವನ್ನು ಕಂಡು ತಂಗಿಗೆ ಆಶ್ಚರ್ಯವಾಯಿತು. ದಯವಿಟ್ಟು ನನಗೆ ಏನನ್ನು ತಿನ್ನಲು ಹೇಳಬೇಡ, ಬಾ ನನಗೆ ಏನೋ ತೋರಿಸುತ್ತೇನೆ ಎಂದು ಗಂಭೀರ ಧ್ವನಿಯಲ್ಲಿ ಹೇಳಿ ಊಟದ ಡಬ್ಬವನ್ನು ಡಬ್ಬದಲ್ಲಿ ರಕ್ತದಿಂದ ಕಾಯ್ದ ಮಣ್ಣನ್ನು ಹೊರಗೆ ತೆಗೆದ. ಅದು ಬಹಳ ಪೂಜನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳಿ ಜಲಿಯನ್ ವಾಲಾಬಾಗ್ ನೆತ್ತರಿನ ಈ ಮಣ್ಣಿಗೆ ವಂದಿಸಿದ. ಈ ಬಾಲಕನೇ ವೀರ ಭಗತ್ ಸಿಂಗ್. ಪವಿತ್ರವಾದ ಮಣ್ಣಿನಿಂದ ತುಂಬಿದ ಡಬ್ಬವನ್ನು ಮನೆಗೆ ಸ್ವಚ್ಛವಾದ ಜಾಗದಲ್ಲಿ ಇರಿಸಿ ಆಗ ಆ ತಾನೇ ಕಿತ್ತು ತಂದ ಹೂಗಳನ್ನು ಹೂಗಳನ್ನು ಅದರ ಮೇಲಿಟ್ಟ. ಭಕ್ತಿಯಿಂದ ನಮಸ್ಕರಿಸಿದ. ಅಂದಿನಿಂದ ಅನೇಕ ವರ್ಷಗಳವರೆಗೆ ಪವಿತ್ರ ಮಣ್ಣನ್ನು ಪೂಜಿಸುವುದು ಅವನ ದಿನನಿತ್ಯ ಆಚರಣೆಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ ಶಾಂತಿಯುತ ಸಭೆ ಸಂಘಟಿಸಿದರು. ಸುಮಾರು ಇಪ್ಪತ್ತು ವರ್ಷ ಸಾವಿರ ಜನರಿಂದ ಈ ಸಭೆಯಲ್ಲಿ ಅಮಾಯಕರಾದ ನಿಶ್ಶಸ್ತ್ರರಾದ ಗಂಡಸರು, ಹೆಂಗಸರು, ಮುದುಕರು, ಮಕ್ಕಳು ಎಲ್ಲ ಇದ್ದರು. ಅಲ್ಲಿದ್ದ ಜನರಿಗೆ ಯಾವ ಎಚ್ಚರಿಕೆಯನ್ನು ಕೊಡದೆ ಜಲಿಯನ್ ಜನರಲ್ ಡಯರ್ ತನ್ನ ಸೈನಿಕರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆ ನೀಡಿಸಿದರು. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಸುಮಾರು ನಾನ್ನೂರು ಜನ ಕೊಲ್ಲಲ್ಪಟ್ಟರು. ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡರು. ಆಗ ಹನ್ನೆರಡು ವರ್ಷನಾಗಿದ್ದ ಭಗತ್ ಸಿಂಗ್ ಆ ಘಟನೆಯ ಬಗ್ಗೆ ತಿಳಿದು ಗದ್ಗದಿತವಾದ. ಅವನಿಗೆ ಒಂದು ಮಾತನಾಡಲು ಬಾಯಿಂದ ಸುಳ್ಳು ಬರಲಿಲ್ಲ. ಆ ವೀರ ಬಾಲಕ ಭಗತ್ ಸಿಂಗ್ ಕಿಶನ್ ಸಿಂಗ್ ಮತ್ತು ವೀರಮಾತೆ ವಿದ್ಯಾರ್ಥಿಯ ವಿದ್ಯಾವಂತಿಯವರ ಸುಪುತ್ರನಾಗಿ ಸಾವಿರದ ಒಂಬೈನೂರ ಏಳರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಲಾಯಲ್ಪುರ ಜಿಲ್ಲೆಯ ಬಾಂಗಾ ಗ್ರಾಮದಲ್ಲಿ ಜನಿಸಿದರು. ಆಗ ಅಮೃತಸರದಲ್ಲಿ ಅಮೃತಸರದಲ್ಲಿ ಪರಿಸ್ಥಿತಿ ಪ್ರಕ್ಷೋಭವಾಯಿತು. ಎಲ್ಲ ಕಡೆ ಪೊಲೀಸರ ಜಮಾವಣೆಯಾಯಿತು. ಅನುಮಾನಾಸ್ಪದರಲ್ಲಿ ಕಂಡಲ್ಲಿ ಅನುಮಾನಾಸ್ಪದರು ಕಂಡಲ್ಲಿ ಗುಂಡಿಸೋಕೆ ಆಜ್ಞೆಯಾಯಿತು. ಆದರೆ ಭಗತ್ ಸಿಂಗ್ ಕೊಲ್ ಪೊಲೀಸರ ಕಣ್ಣು ತಪ್ಪಿಸಿ ಜಲಿಯನ್ ವಾಲಾಬಾಗ್ ತಲುಪಿದ. ಭಕ್ತಿಯಿಂದ ತಲೆಬಾಗಿ ರಕ್ತದಿಂದ ಕಾಯ್ದು ತೊಯ್ದು ಒಂದು ಚಿಟಿಕೆ ಮಣ್ಣನ್ನು ತೆಗೆದು ತನ್ನ ಹಣೆಯ ಮೇಲೆ ತಿಲಕವನ್ನಿಟ್ಟುಕೊಂಡು ಕಣ್ಮುಚ್ಚಿ ಭಕ್ತಿಯಿಂದ ಕೈಮುಗಿದು ಮೃತರಿಗೆ ಗೌರವ ಸಲ್ಲಿಸಿ ಪೂಜನೀಯ ಈ ಮಣ್ಣನ್ನು ತನ್ನ ಊಟದ ಡಬ್ಬದಲ್ಲಿ ಮನೆಗೆ ತಂದ. ಈ ವೀರ ಬಾಲಕ ಅದು ತನಗೆ ದೊರೆತ ಪುರುಷೋತ್ತಮವೆಂದು ತಿಳಿಸಿದನು.
ಅದು ಸ್ವಾತಂತ್ರ್ಯದ ಇತಿಹಾಸದ ಕರಾಳ ಘಟನೆ. ಅಮೃತಸರದ ಉದ್ಯಾನವನದ ನೆಲದಲ್ಲಿ ಸಭೆಯೊಂದರಲ್ಲಿ ಭಾಗವಹಿಸಿದ ಸಾವಿರಾರು ಅಮಾಯಕ ಭಾರತೀಯರ ಮೇಲೆ ಪೊಲೀಸರ ಗುಂಡಿನ ಮಳೆ ಸುರಿಯಿತು. ಈ ಅವಧಿಯಲ್ಲಿ ಪಂಜಾಬಿನ ಅಧಿಕಾರಿಯಾಗಿದ್ದ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ ಕೋಟರ್ ಹೃದಯದಲ್ಲಿ ಹೃದಯದ ಅಧಿಕಾರಿ ಜನರಲ್ಲಿ ಭೀತಿ ಹುಟ್ಟಿಸಿತು. ಗುಂಡಿನ ಮಳೆಯಾಗಿತು. ಜಲಿಯನ್ ವಾಲಾಬಾಗ್ ಮರಣಹೋಮ ಭಾರತದ ಭಗತ್ ಸಿಂಗ್ ಮನಸ್ಸಿನಲ್ಲಿ ಅಚ್ಚಳಿಯದೆ ಪ್ರಭಾವವಾಗಿ ಬೀರಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದ. ಒಂದಲ್ಲ ಒಂದು ದಿನ ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಅಂದೆಂದು ಎಂದೆಂದು ಮುಂದೆ ಕ್ರಾಂತಿಕಾರಿಗಳ ಸಹಕಾರದಿಂದ ಕೃತಜ್ಞ ಭೂಮಿಯಲ್ಲಿ ಗುಲಾಮರಾಗಿ ಗುಲಾಮಗಿರಿಯಾಗಿ ಸಂಕೋಲೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪದೆಯಲ್ಲಿ ಮುನ್ನಡೆದ. ಇನ್ಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯಿಂದ ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಜೀವನವನ್ನೇ ಅರ್ಪಿಸಿದ. ಮರಣದಂಡನೆಗೆ ಮರಣದಂಡನೆಗೆ ಈಡಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಗುರಿಯನ್ನು ತಲುಪಿಸಿಕೊಟ್ಟ. ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗ್ ತನ್ನ ತ್ಯಾಗ ಬಲಿದಾನದಿಂದ ಅಮರರಾದರು. ಜೈ ಭಗತ್ ಸಿಂಗ್ ಎಂದು. ಎಲ್ಲರಿಗೂ ಧನ್ಯವಾದಗಳು.